ಬೆಂಗಳೂರಿನ ಪಿಎಸ್ ವಿಶ್ವವಿದ್ಯಾಲಯದ ಸಭಾಂಗಣದಲ್ಲಿ ಭಾವರಾಮಾಯಣ ರಾಮಾವತರಣ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ನೂರಾರು ಗಣ್ಯರು, ಸಾವಿರಾರು ಸಂಖ್ಯೆಯಲ್ಲಿ ಶ್ರೀರಾಮಚಂದ್ರಪುರ ಮಠದ ಭಕ್ತರು, ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲೆಡೆ ಹಬ್ಬದ ವಾತಾವರಣ. ಅತಿಥಿ ಗಣ್ಯರನ್ನ ನಗುಮುಖದಿಂದ ಸ್ವಾಗತಿಸ್ತಾ ಇದ್ದ ಮಹಿಳೆಯರು, ಅತ್ತಿತ್ತ ಓಡಾಡ್ತಿದ್ದ ಮಕ್ಕಳು, ಕ್ಯೂ ನಿಂತು ಪುಸ್ತಕ ಖರೀದಿಸ್ತಾ ಇದ್ದ ಪುಸ್ತಕ ಪ್ರಿಯರು, ರಾಮಾಯಣದ ಕಥೆ ಸಾರುವ ಭರತನಾಟ್ಯ. ಹೊಸಕೆರೆಹಳ್ಳಿಯ ಪಿಇಎಸ್ ವಿಶ್ವವಿದ್ಯಾಲಯ ಆವರಣದಲ್ಲಿ ಕಂಡುಬಂದ ದೃಶ್ಯ ಇದು. ramachandrapura matha ದ raghaveshwara bharati ಶ್ರೀಗಳು ರಚಿಸಿರುವ ಭಾವರಾಮಾಯಣ ರಾಮಾವತರಣ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಅದ್ಧೂರಿಯಾಗಿ ಜರುಗಿತು. ಪಿಇಎಸ್ ವಿಶ್ವವಿದ್ಯಾಲಯ ಆವರಣದಲ್ಲಿ ಹಬ್ಬದ ವಾತಾವರಣವೇ ಮನೆ ಮಾಡಿತ್ತು. ಮಂತ್ರಾಲಯದ ಸುಬುಧೇಂದ್ರ ತೀರ್ಥಶ್ರೀ, ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ಶಿವರಾಜ್ ವಿ ಪಾಟೀಲ್ ಉಪಸ್ಥಿತರಿದ್ದರು. ನೂರಾರು ಗಣ್ಯರು, ಸಾವಿರಾರು ಸಂಖ್ಯೆಯಲ್ಲಿ ಶ್ರೀ ramachandrapura matha ದ ಭಕ್ತರು, ಸಾರ್ವಜನಿಕರು ಭಾಗಿಯಾಗಿದ್ದರು.
ರಾಮಾಯಣಕ್ಕೊಂದು ವಿಶೇಷ ಶಕ್ತಿ ಏನಿದೆ ಅಂದರೆ, ಅದರ ಟೆಕ್ನಿಕ್ ಹೇಗಿದೆ ಅಂದರೆ, ನೀವು ಓದ್ತಾ ಇದ್ರೆ ಸಾಕು ಅಂತ ಮನಸ್ಸು ಪರಿವರ್ತನೆ ಆಗುತ್ತೆ ಅಂತ. ಒರಿಜಿನಲ್ ಟೆಕ್ಸ್ಟ್ ಬುಕ್ ನಾವು ಹೇಳ್ತಾ ಇರುವಂಥದ್ದು. ನೀವು ಮೂಲ ರಾಮಾಯಣ ಓದ್ತಾ ಹೋದರೆ ತಾನಾಗಿ ರಾಮಾದಿವತ್ ವರ್ತಿತವ್ಯಂ ನತು ರಾವಣಾದಿವತ್. ರಾಮನ ಹಾಗೆ ಇರಬೇಕು, ರಾವಣನ ಹಾಗೆ ಅಲ್ಲ. ರಾಮಾದಿಗಳಂತೆ, ರಾಮ ಸೀತೆ ಹನುಮಂತ ಇಂಥ ಸಾತ್ವಿಕ ಪಾತ್ರಗಳು ಅವರಂತೆ ಇರಬೇಕು, ರಾವಣಾದಿಗಳಂತೆ ಶೂರ್ಪಣಖೆ ಇರ್ಬೋದು, ಮತ್ತೊಂದು ಇರ್ಬೋದು.
ಭಾವರಾಮಾಯಣ ರಾಮಾವತರಣ ಕೃತಿಯು ಸಾವಣ್ಣ ಬುಕ್ಸ್ ಪ್ರಕಟಿಸಿದೆ. ಕೇವಲ ಒಂದೇ ತಿಂಗಳಲ್ಲಿ 5 ಮುದ್ರಣಗಳನ್ನು ಪೂರ್ಣಗೊಳಿಸಿ 6ನೇ ಮುದ್ರಣಕ್ಕೆ ಸಿದ್ಧವಾಗ್ತಾ ಇದೆ. ಮೂಲ ರಾಮಾಯಣ ಅರಿಯಲು ಹಾಗೂ ಮಹತ್ವ ತಿಳಿಸುವಲ್ಲಿ ಈ ಕೃತಿ ಯಶಸ್ವಿಯಾಗಿದೆ.
ಭಾವನೆ ಯಾವುದನ್ನು ನಾವು ಭಾವನಾತ್ಮಕವಾಗಿ ತಿಳ್ಕೊಳ್ತೀವಿ, ಅದನ್ನು ನಾವು ಅಳವಡಿಸ್ಕೊಳ್ತೀವಿ, ಅನುಷ್ಠಾನ ಮಾಡೋದಕ್ಕೆ ಕೂಡ ಅದು ಭಾಳ ಅನುಕೂಲ ಆಗ್ತದೆ. ಸಮಾಜ, ದೇಶ, ಕುಟುಂಬ, ಪ್ರಭುತ್ವ, ಆಡಳಿತಕ್ಕೆ ಬೇಕಾದ ಅರಿವು ಮತ್ತು ಸಂದೇಶಗಳ ಪವಿತ್ರ ಗ್ರಂಥ ರಾಮಾಯಣದಲ್ಲಿ ಇದು. ಇದನ್ನು ಭಾವನಾತ್ಮಕವಾಗಿ ಲೋಕದಲ್ಲಿ ಇಲ್ಲ ಇದು.
ಭಾವರಾಮಾಯಣ ರಾಮಾವತರಣ ಪುಸ್ತಕ ಅದ್ಧೂರಿಯಾಗಿ ಲೋಕಾರ್ಪಣೆಯಾಗಿದೆ. ಮನೆ ಮನೆಗಳಲ್ಲಿ ಮನದಲ್ಲಿ ರಾಮಾಯಣ ಬೆರೆಯಲಿದೆ. ಕ್ಯಾಮರಾಮನ್ ಜಗದೀಶ್ ಜೊತೆ ನಟರಾಜ್, Asianet Suvarna News, ಬೆಂಗಳೂರು.